ನಮಸ್ತೆ ಬಲಿಷ್ಠ ಭವ್ಯ ಭಾರತರತ್ನಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊಟ್ಟ ಮೊದಲಾಗಿ ಸ್ವಲ್ಪ ಕ್ಷಮಾಪಣೆ ಇರಲಿ, ಯಾಕೆ ಅಂತಂದರೆ ಈ ನಡುವೆ ಒಂದು ಮೂರು ವೀಡಿಯೋಸ್ಗಳನ್ನ ಮಿಸ್ ಮಾಡಬೇಕಾಗಿ ಬಂತು. ಯಾತಕ್ಕೆ ಅಂತಂದರೆ ಎಲ್ಲ ಕಡೆ ನೋಡ್ತಾ ಇದ್ದಲ್ಲ ಡೆಂಗ್ಯೂ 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 ಡೆಂಗ್ಯೂ. ಹ್ಞೂ ಆ ಡೆಂಗ್ಯೂನ ಪ್ರಭಾವದಿಂದ ವಿಡಿಯೋ ತೆಗೆಯುವಂಥವ್ರು, ವಿಡಿಯೋ ಎಡಿಟ್ ಮಾಡುವಂಥವ್ರು, ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊಳ್ಳುವಂಥವ್ರಿಗೆ ಎಲ್ರಿಗೂ ಕೂಡ ಅದೇ ರೀತಿ ಸಮಸ್ಯೆ ಆಗಿತ್ತು. ಹಾಗಾಗಿ ನಾನು ಅವರೆಲ್ಲ ಚೆನ್ನಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ ಅಂತ ಬಿಟ್ಟುಬಿಟ್ಟೆ. ಹ್ಞೂ ಈಗೆಲ್ಲರೂ ಹುಷಾರಾಗಿದ್ದಾರೆ. ಸೊ ಇವತ್ತು ವಿಡಿಯೋಗಳನ್ನು ಮಾಡಿ ಬಿಡ್ತಾ ಇದ್ದೀವಿ. ನಿಮ್ಮೆಲ್ರಿಗೂ ಕೂಡ ಥ್ಯಾಂಕ್ಸನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ನೀವೆಲ್ಲ ನೋಡೋ ಹೊತ್ತಿಗೆ ನಾನು ಈ ವಿಡಿಯೋನ ಮಾಡೋಕ್ಕಾಗತ್ತೆ. ಎಲ್ಲೋಯ್ತಂತಂದರೆ ನೀವು ನೋಡಿ ಆ ಒಳ್ಳೆಯ ಮಾತುಗಳನ್ನು, ಒಳ್ಳೆಯ ಫೀಡ್ಬ್ಯಾಕನ್ನು ಕೊಟ್ಟಾಗ ಮಾತ್ರ ನನಗೆ ಮತ್ತಷ್ಟು ಮಗದಷ್ಟು ಸಂತೋಷ ಆಗುತ್ತೆ. ತುಂಬ ಜನ ಹೇಳ್ತಾ ಇರ್ತಾರೆ, ಬಹಳ ಸೈಂಟಿಫಿಕ್ ಆಗಿ ಮಾತಾಡ್ತೀರಾ ನೀವು ಅಂತ. ಹೌದಲ್ವಾ? ನಮ್ಮ ಭಾರತೀಯ ಸನಾತನ ಧರ್ಮ ಅದು ಪರಿಪೂರ್ಣವಾಗಿ ನೋಡಕ್ಕೆ ಹೋಯ್ತಂದ್ರೆ ವೈಜ್ಞಾನಿಕ ಆಧಾರಿತದ ಮೇಲೆ ಕೊಟ್ಟರಂಥ ಒಂದು ವಿಚಾರಗಳು. ನಾವೇನ್ ಮಾಡ್ತೀವಿ, ವಿಜ್ಞಾನವನ್ನ ಬಿಟ್ಟುಬಿಡ್ತೀವಿ, ಲಾಜಿಕನ್ನ ಬಿಟ್ಟುಬಿಡ್ತೀವಿ. ಯಾರೋ ಏನೋ ಹೇಳಿದ್ರು ಆ ಪದ್ಧತಿಲಿ ಹಿಂಗ್ ಮಾಡ್ಕೋಬೇಕಂತೆ, ಈ ಪದ್ಧತಿಲಿ ಹಿಂಗ್ ಮಾಡ್ಬೇಕಂತೆ, ಕೊನೆಗೆ ಜೀವನವನ್ನೇ ರದ್ದತಿ ಮಾಡ್ಕೊಂಡು ರದ್ದಿಗೆ ಹಾಕೊಳ್ಳೋ ರೀತಿ ನಾವು ಹೊರಟಾಗ್ತೀವಿ. ತುಂಬಾ ಬೇಜಾರಾಗುತ್ತೆ ನನಗೆ. ಈ ಗುರುಪೂರ್ಣಿಮಾ ದಿನ ಅಂತಂತೂ ಎರಡು ಕಡೆ ನನಗೆ ಸನ್ಮಾನಗಳಾಯ್ತು. ಒಂದು ದೇವಸ್ಥಾನದಲ್ಲೊಂದು ಆಯ್ತು, ಯೋಗ ಹೇಳ್ಕೊಡ್ತಾ ಇದ್ದೀನಿ ಫ್ರೀಯಾಗಿ ಅಂತಂತೇಳಿ. ಮತ್ತೊಂದು ಕಡೆಗೆ ಒಂದು ಸೇವಾಶ್ರಮ ಅವ್ರು ಕರೆಸಿದ್ರು, ಓಂ ಸೇವಾಶ್ರಮ ಅಂತ ಅಂದ್ಬಿಟ್ಟು ಅಲ್ಲೂ ಕರೆಸಿದ್ರು. ಕರೆಸಿದಾಗ ನಾನು ಅಲ್ಲಿ ಅವ್ರಿಗೆಲ್ಲ ಹೇಳ್ತಾ ಇದ್ದೆ. ಅವರೆಲ್ಲ ಏನ್ ಅನ್ಕೊಂಡಿದ್ರು, ಯಾರೋ ಗುರುಗಳು ಬರ್ತಾರೆ, ನಮಗೆಲ್ಲ ಹಿತ ನುಡಿಯನ್ನ ನುಡಿತಾರೆ ಅಂತ ಅವರೆಲ್ಲ ಕಾಯ್ತಾ ಇದ್ರು. ನಾ ಹೇಳ್ದೆ, ಹಿತ ನುಡಿಯನ್ನ ನುಡಿಯುವಂತ ಗುರು ನಾನಲ್ಲ, ಕಿಡಿ ನುಡಿಯನ್ನ ನುಡಿಯುವಂತಹ ಗುರು ನಾನು ಅಂತ ಅಂತ ಹೇಳ್ದೆ. ನಾನು ಗುರು ಅಂತ ಕರೆದ್ರೆ ಕರೀರಿ, ಬಿಟ್ರೆ ಬಿಡ್ರಿ, I don't mind, I don't bother. ನನಗೆ ಅದ್ರ ಬಗ್ಗೆ ಎಲ್ಲ ಗುರು ಅಂತ ಅನ್ಸ್ಕೋಬೇಕು, ಎಲ್ಲರೂ ಬಂದು ನನ್ನ ಕಾಲಿಗೆ ಬೀಳಬೇಕು, ಅವೆಲ್ಲ ನನಗೆ ಇಲ್ಲವೇ ಇಲ್ಲ, ಅದು ಬೇಕಾಗಲಿಲ್ಲ. ಯಾಕಂದ್ರೆ ಜೀವನ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಂಡಿದ್ದೀನಿ, ಜೀವನದಲ್ಲಿ ಹೆಂಗಿರ್ಬೇಕು ಅಂತ ಅನ್ನೋದನ್ನ ತಿಳ್ಕೊಂಡಿದ್ದೀನಿ, ಜೀವನದಲ್ಲಿ ಬಾಳ್ಬೇಕಾದ್ರೆ ಏನನ್ನ ಮಾಡಬೇಕು ಅಂತ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಅವ್ರಿಗೆಲ್ಲ ಹೇಳ್ತಾ ಇದ್ದೆ ನಾನು, ಹಿತವಾಗಿ ನುಡಿ, ಹಿತವಾಗಿ ನುಡಿ, ಹಿತವಾಗಿ ಆಗಿಂದ ಈಗಿನ ತನಕ ಎಲ್ಲರೂ ಹಿತವಾಗಿ ನುಡಿದು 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 ನಾವು ಹಿತವಾಗಿ, ಮಿತವಾಗಿ, ಮೃದುವಾಗಿ, ಮೃದು ಮಧುರವಾಗಿ ಹೆಂಗಾಗ್ಬಿಟ್ಟಿದೀವಿ ಅಂತಂದ್ರೆ ತಿಂದ್ಯಾರಾಮ, ಮಲಗ್ದ್ಯಾರಾಮ, ಬೆಳಗ್ಗೆ ಆಯ್ತಾರಾಮ, ಎದ್ಯಾರಾಮ, ಹಿಂಗಾಗ್ಬಿಟ್ಟಿದೀವಿ ನಾವು. ಹಿತವಾಗಿ ತಿಂದು ಹಿತವಾಗಿ ಮಲಗಿ ಕುಂಭಕರ್ಣನ ವಂಶಕ್ಕೆ ಹೋಗ್ಬಿಟ್ಟಿದೀವಿ ನಾವು. ಎಚ್ಚೆತ್ಕೋಬೇಕು, ನಾವು ಭಾರತೀಯರು ಎಚ್ಚೆತ್ಕೋಬೇಕು.
ನಮಗೆ ಗೊತ್ತಿಲ್ಲದಂಗೆ ನಮ್ಮ ಮೇಲೆ ಅನೇಕ ರೀತಿಯಾದಂಥ ದೌರ್ಜನ್ಯ, ದಬ್ಬಾಳಿಕೆ, ದುರಾಚಾರ, ದುರಾಕ್ರಮಗಳು ನಡೀತಾ ಇದೆ. ನಾವು ಎಚ್ಚೆತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ನಮ್ಮ ಮುಂದಿನ ಸಂತತಿಗೆ ಉತ್ತಮ ಭವಿಷ್ಯ ಝೀರೋ ಅಲ್ವಾ? ಸೊ ಇನ್ನು ಮುಂದಾದ್ರೂ ನಾವು ಎಚ್ಚೆತ್ಕೋಬೇಕು. ನಮ್ಮ ಸನಾತನ ಧರ್ಮದ ಮಹಿಮೆಗಳನ್ನ ನಾವು ಅರ್ಥ ಮಾಡ್ಕೋಬೇಕು. ಅಲ್ಲಿ ಹೋದಾಗ ಅವ್ರಿಗೆ ಅದನ್ನೇ ಹೇಳ್ತಾ ಇದ್ದೆ ನಾನು, ಆಶ್ರಮಕ್ಕೆ ಹೋದಾಗ ಹೇಳ್ತಾ ಇದ್ದೆ, ಎಷ್ಟು ಜನ ಗೊತ್ತಿದೆ ರೀ ವೇದ, ಎಷ್ಟು ಜನ ಓದಿರ? ವೇದ ಎಲ್ಲ ಓದಿಲೇಬೇಕು ಅಂತ ಏನಿಲ್ಲ, ಆದರೆ ನಮ್ಮ ಸನಾತನ ಧರ್ಮದ ಹಿರಿಮೆ ಗರಿಮೆಗಳಿಂದ ಎಷ್ಟು ಜನ ತಿಳ್ಕೊಂಡಿದ್ದೀರ? ಒಂದು ಹಬ್ಬ ಆಚರಣೆ ಮಾಡ್ತೀವಿ, ಯಾಕೆ ಆಚರಣೆ ಮಾಡ್ತೀವಿ ತಿಳ್ಕೊಂಡಿಲ್ಲ. ಒಂದು ವಿಚಾರದ ಬಗ್ಗೆ ಒಂದು ಮಾತುಕತೆಗಳು ನಡೆಸ್ತೀವಿ, ಆ ವಿಚಾರ ಏನು ಅಂತ ತಿಳ್ಕೊಂಡಿಲ್ಲ. ನಾವು ಮಾತಾಡೋ ಮಾಡ್ತೀವಲ್ಲ ಏನೋ ಸಂಪ್ರದಾಯಗಳು, ಆ ಸಂಪ್ರದಾಯಗಳ ಹಿಂದೆ ಇರುವಂತಹ ವೈಜ್ಞಾನಿಕ ಹಿನ್ನೆಲೆ ಏನೋ ತಿಳ್ಕೊಂಡಿಲ್ಲ, ವೈಚಾರಿಕ ಹಿನ್ನೆಲೆ ಏನೋ ತಿಳ್ಕೊಂಡಿಲ್ಲ, ಸಾಮಾಜಿಕ ಹಿನ್ನೆಲೆ ಏನೋ ತಿಳ್ಕೊಂಡಿಲ್ಲ. ನಾವು ನಮ್ಮ ಧರ್ಮದ ಬಗ್ಗೆ ನಾವು ಸರಿಯಾಗಿ ತಿಳ್ಕೊಳ್ಳದೆ ಹೋದ್ರೆ ನಮ್ಮ ಮುಂದಿನ ಸಂತತಿಗೆ ಯಾವ ರೀತಿ ಕೊಡ್ತೀವಿ? ನಮ್ಮ ಮುಂದಿನ ಸಂತತಿ, ನಮ್ಮ ಮಕ್ಕಳು ನಮಗೆ ಮರ್ಯಾದೆ ಕೊಡ್ತಾ ಇಲ್ಲ, ಗೌರವ ಕೊಡ್ತಾ ಇಲ್ಲ, ನಮ್ಮ ಆಚಾರ ವಿಚಾರಗಳಲ್ಲಿ ಅವರು ಬರ್ತಾ ಇಲ್ಲ, ಒಂದು ಹಬ್ಬ ಹರಿದಿನಗಳಲ್ಲಿ ಪಾಲ್ಗೊಳ್ತಾ ಇಲ್ಲ, ಒಂದು ವಿಶೇಷ ದಿನಗಳಲ್ಲಿ ಅವರು ಬರ್ತಾ ಇಲ್ಲ ಅಂದ್ರೆ ಯಾಕೆ ಬರ್ತಾ ಇಲ್ಲ, ಏನಕ್ಕೆ ಬರ್ತಾ ಇಲ್ಲ ಅಂತಂದ್ರೆ, ಹಿರಿಯರಾದಂಥವ್ರು, ಮಕ್ಕಳನ್ನ ಹೆತ್ತಂಥವ್ರು, ನಾವು ಆ ಮಕ್ಕಳಿಗೆ ಆ ಒಂದು ಹಬ್ಬದ ವಿಚಾರವಾಗ್ಲಿ, ಒಂದು ಆಚಾರದ ವಿಚಾರವಾಗಿರ್ಲಿ, ಹಾ ಆ ವಿಚಾರದ ಹಿಂದೆ ಇರುವಂಥ ವಿಜ್ಞಾನದ ಬಗ್ಗೆ ಆಗಿರಲಿ, ಆ ವಿಜ್ಞಾನದ ಹಿಂದೆ ಇರುವಂಥ ಸುಜ್ಞಾನ ಆಗಿರಲಿ, ಆ ಸುಜ್ಞಾನದ ಹಿಂದೆ ಇರುವಂಥ ಪ್ರಜ್ಞಾನ ಆಗಲಿ, ಇದನ್ನ ನಾವು ಅವ್ರು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಅವ್ರು ಯಾಕೆ ಬರಬೇಕು? ಎಷ್ಟೋ ಜನ ಮಕ್ಕಳ ಮೇಲೆ ತುಂಬಾ ತಪ್ಪು ಹೊರಿಸ್ತಾ ಇರ್ತಾರೆ. ನಾನು ಹೇಳ್ತಾ ಇದ್ದೀನಿ, ನೋ, ಮಕ್ಕಳನ್ನ ನಾವು ಸರಿ ಸಾಕ್ತಾ ಇಲ್ಲ, ಆ ಮಕ್ಕಳಿಗೆ ಆಚಾರ ವಿಚಾರಗಳ ಬಗ್ಗೆ ನಾವು ಅವರಿಗೆ ಸರಿಯಾಗಿ ತಿಳಿ ಹೇಳ್ಕೊಡ್ತಾ ಇಲ್ಲ. ಹಾಗಾಗಿ ಅವ್ರೇನ್ ಮಾಡ್ತಾ ಇದ್ದಾರೆ, ದುರಾಚಾರ ದುರ್ವಿಚಾರಗಳ ಬಗ್ಗೆ ಅವರ ಗಮನ ಹೆಚ್ಚಾಗಿ ಹೋಗ್ತಾ ಇದೆ. ಇನ್ನು ಮುಂದೆ ಏನಾದ್ರೂ ನಾವು ಎಚ್ಚೆತ್ಕೋಬೇಕು, ನಮ್ಮ ಸನಾತನ ಧರ್ಮದ ಹಿರಿಮೆಗರಿಮೆಗಳನ್ನು ತಿಳ್ಕೋಬೇಕು. ನಿನ್ನೆನು ಇನ್ನೊಂದು ದೇವಸ್ಥಾನದಲ್ಲಿ ಕರೆದು ಅಲ್ಲಿ ನಾನು ಧ್ಯಾನವನ್ನ ಫ್ರೀಯಾಗಿ ಉಚಿತವಾಗಿ ಧ್ಯಾನವನ್ನ ಹೇಳ್ಕೊಡ್ತಾ ಇದ್ದೀನಿ ಮಾಡಿ ಅಂತೇಳಿ ಅಲ್ಲಿ ನನಗೆ ಮತ್ತೆ ವಿಶೇಷವಾಗಿ ಸನ್ಮಾನ ಮಾಡಿದವು. ಅಲ್ಲೂ ಕೂಡ ಇದೇ ವಿಚಾರವನ್ನ ನಾನು ಎಲ್ಲರಲ್ಲೂ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡೆ, ಅರುಹಿಕೊಂಡೆ, ಪಕ್ಕಾ ಕನ್ನಡದಲ್ಲಿ ಮಾತಾಡ್ಬೇಕು ಅಂತಂದ್ರೆ ಅರುಹಿಕೊಂಡೆ ಎಲ್ಲರಿಗೂ, ದಯವಿಟ್ಟು ನಮ್ಮ ಸನಾತನ ಧರ್ಮದ ಬಗ್ಗೆ ಎಲ್ಲರೂ ಗಮನ ಕೊಡಬೇಕು, ಇದರ ಆಚಾರ ವಿಚಾರ ನಾವು ತರಬೇಕು ಅಂತ. ನಿನ್ನೆ ನಾವು ಮಾಡ್ಬೇಕಾದ್ರೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಅಲ್ಲಿ ಭಜನ್ಸ್ ಗಿಜನ್ಸ್ ಎಲ್ಲ ಮಾಡ್ಬೇಕಾದ್ರೆ ಚಿಕ್ಕ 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 ಮಕ್ಕಳುಗಳು, ಒಂದೂರು ವರ್ಷ, ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ಮಕ್ಕಳೆಲ್ಲ ಬಂದು ಆ ಭಜನ್ಸ್ ಮಾಡ್ತಾರೆ. ಏನ್ ಕುಣಿತಾ ಇದ್ರು ಅಂತಂದ್ರೆ ನಿಜವಾಗ್ಲೂ ನಂಗೆ ಮಹದಾನಂದವಾಯ್ತು. ಯಾಕಂದ್ರೆ ಭಾನುವಾರ ಬೇರೆ ಎಲ್ಲ ಕಮಿಟ್ಮೆಂಟ್ ಕೊಟ್ಟಿದ್ದೆ, ಅಲ್ಲಿ ಚೀಫ್ ಗೆಸ್ಟ್ ಆಗಿ ಹೋಗಿದ್ದೆ. ಅದ್ರ ಬದಲಾಗಿ ಸೋಮವಾರ ಮಾಡಿದೆ ನಾನು ಗುರುಪೂರ್ಣಿಮೆ. ಮಾಡಿದಾಗ ಅಲ್ಲಿ ಬಂದಂತ ಮಕ್ಕಳುಗಳು ಆ ಭಜನ್ಸನ್ನೆಲ್ಲ ನಾನು ಮಾಡಿಸ್ತಾ ಇದ್ದಾಗ ಮಕ್ಕಳೆಲ್ಲ ಸೇರ್ ಜೊತೆಗೆ ಸೇರ್ಕೊಂಡು ಆಡ್ತಾ ಇದ್ದೀನಿ ನೋಡಿ, ಎಷ್ಟು ಆನಂದ ಆಯ್ತು ಅಂತಂತಂದ್ರೆ ಬಂದಂತ ಆ ತಂದೆ ತಾಯಿದ್ರು ಮತ್ತು ಅವರ ತಂದೆ ತಾಯಂದ್ರು, ಅಂದ್ರೆ ಆ ಮಕ್ಕಳ ಅಜ್ಜ ಅಜ್ಜಂದ್ರು ಅವರೆಲ್ಲ ಪಾಲ್ಗೊಂಡ್ರು. ಖುಷಿ ಆಯ್ತು, ತುಂಬಾ ಚೆನ್ನಾಗಿತ್ತು ಸಂಭ್ರಮ. ಖಂಡಿತವಾಗ್ಲೂ ನಾವೆಲ್ಲರೂ ಕೂಡ ನಮ್ಮ ಸನಾತನ ಧರ್ಮದ ಆಚಾರ ವಿಚಾರಗಳನ್ನ, ರೀತಿ ನೀತಿ ಪದ್ಧತಿಗಳನ್ನ ಪಾಲಿಸುವಂತಹ ದೃಢ ಮನಸ್ಸನ್ನ ಮಾಡಿ ಪಾಲಿಸಿದ್ರೆ ಮಾತ್ರ ಭದ್ರವಾಗಿ ನಿಲ್ತೀವಿ, ಇಲ್ದಿದ್ರೆ ಅಭದ್ರವಾಗಿ ಆಡೋಗ್ತೀವಿ. Okay, let us come to Vastu. ಏನ್ ಮಾಡೋದು? ಆಗ್ತಾ ಇರುತ್ತೆ ನನಗೆ ಈ ತಳಮಳ ಆಗ್ತಾ ಇರುತ್ತೆ ಅಂತ ಇರುತ್ತೆ. ಅಯ್ಯೋ, ಎಂಥ ಸಂಸ್ಕೃತಿ ಇರುವಂತ ಈ ರಾಷ್ಟ್ರ ಇವತ್ತು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅಂತಂತಂದಾಗ, ಯಾಕೆ ಹೋಗ್ತಾ ಇದೆ ಅಂದ್ರೆ ನಮ್ಮ ನಿಮ್ಮಿಂದಲೇ ಹೋಗ್ತಾ ಇದೆ. ನಾವೇ ಇದಕ್ಕೆ ಬೆಲೆಯನ್ನ ಕೊಡ್ತಾ ಇಲ್ಲ. ನಾವು ಈ ಕಲೆಗೆ ಬೆಲೆಯನ್ನ ಕೊಡಬೇಕಾದವ್ರು ನಾವು, ಇದರ ಓನರ್ಸ್ಗಳು ನಾವು. ನಾವೇ ಕೊಡ್ತಿಲ್ಲ ಅಂದ್ರೆ ಬೇರೆ ಯಾರು ಕೊಡ್ತಾರೆ? ನಮ್ಮ ಮನೆ ಬಾಡಿಗೆ ಮನೆ ಮನೆ ಕಟ್ಟಿದ್ದೀನಿ, ಈ ಮನೆ ಚೆನ್ನಾಗಿರ್ಬೇಕು ಅನ್ನೋದು ನನಗೆ ಇಲ್ಲ ಅಂದ್ರೆ ಆ ಮನೇಲಿ ಬಾಡಿಗೆ ಬಂದ ಅವನಿಗೆ ಎಲ್ಲಿಂದ ಇರುತ್ತೆ ಅಲ್ವಾ? ಸೊ ಇನ್ನು ಮುಂದೆ ಆದ್ರೂ ನಾವು ನಮ್ಮ ಸನಾತನ ಧರ್ಮದ ಹಿರಿಮೆ ಗರಿಮೆಗಳನ್ನ ಪೂಜಿಸುವಂತಹ, ಆರಾಧಿಸುವಂತಹ, ಅದನ್ನ ಬಲಗೊಳಿಸುವಂತಹ ವಿಚಾರಗಳಲ್ಲಿ ನಾವೆಲ್ಲರೂ ಕೂಡ ತೊಡ್ಕೋಬೇಕು. ಅದು ನನ್ನ ಕಳಕಳಿಯ ಮನವಿ, ದಯವಿಟ್ಟು ಎಲ್ಲರೂ ತೊಡ್ಕೊಳ್ಳಿ ಅಂತ ಕೇಳ್ಕೊತೀನಿ ನಾನು. ಓಕೆ, ವಾಸ್ತುಗೆ ಬಂದ್ಬಿಡ್ತೇನೆ. ವಾಸ್ತು ಟಿಪ್ಸು ಅಂತ ತಂದಾಗ ನಾವು ಟಿಪ್ಸ್ಗಳನ್ನ ಕೇಳಿದ್ರೆ ಬಹಳ ಖುಷಿ ಪಡ್ತೀವಲ್ಲ, ರೈಟ್? ವಾಸ್ತು ಏನ್ ಹೇಳುತ್ತಂದ್ರೆ ವಸ್ತುವರೇಣ್ಯಂ ವಾಸ್ತು ಅಂತ. ವಸ್ತುವರೇಣ್ಯಂ ವಾಸ್ತು ಅಂತಂತ ಅಂದ್ರೆ ವಾಸ್ತು ಅಂತಂತಂದ್ರೆ ವಸ್ತುವು ಅಂತಂದ್ರೆ ಯಾವ ಯಾವ ವಸ್ತುಗಳನ್ನ ಎಲ್ಲೆಲ್ಲಿ ಇಡಬೇಕು ಅಂತ ಅನ್ನೋದನ್ನ ತಿಳಿಸುವಂಥದ್ದು ನಮಗೆ ವಾಸ್ತು. ನೋಡಿ, ಇದು ಎಷ್ಟು ಚೆನ್ನಾಗಿ ತಿಳಿಸ್ತಾ ಇದೆ. ನಮ್ಮ ಸಂಸ್ಕಾರ ಸಂಸ್ಕೃತಿಗಳು ಕೂಡ ಎಲ್ಲೆಲ್ಲಿ ಹೇಗಾಗಿ ಯಾವ್ಯಾವ ರೀತಿಯಲ್ಲಿ ನಾವು ನಮ್ಮನ್ನ ನಾವು ತೊಡಗಿಸ್ಕೋಬೇಕು, ಪಳಗಿಸ್ಕೋಬೇಕು, ಯಾವ ರೀತಿಯಲ್ಲಿ ಆ ಆಚಾರ ವಿಚಾರಗಳನ್ನ ನಾವು ದಿನ ದಿನನಿತ್ಯದೆಲ್ಲ ಬಳಕೆಯಲ್ಲಿ ತರಬೇಕು ಅಂತ ನಾನು ತಿಳಿಸ್ಕೊಡ್ತಾ ಇದೆ. ಸೊ ಯಾವ ಯಾವ ವಸ್ತುಗಳು ಎಲ್ಲೆಲ್ಲಿರ್ಬೇಕು ಅಲ್ಲಲ್ಲೇ ಇದ್ದಾಗ ಮಾತ್ರ ಅದಕ್ಕೆ ಅದರದೇ ಆದಂಥ ಶಕ್ತಿ ಚೈತನ್ಯಗಳು ಬರ್ತಾ ಹೋಗುತ್ತೆ. ಹಾಗೆ ಅದು ನಮಗೆ ಉಪಕಾರಿಯಾಗಿ ಇರುತ್ತೆ, ಅಪಕಾರಿಯಾಗಿರೋದಿಲ್ಲ. ಹಾಗೆ ಅಂತಂದಾಗ ನಾವೆಲ್ಲನೂ ಹೇಳ್ತಾ ಇರ್ತೀವಲ್ಲ, ಏನು ಪಂಚಭೂತಗಳು. ಒಂದು ಮನೆ ಅಂತ ತಗೊಂಡ್ ತಗೋ ತಗೊಂಡಾಗ ಎಲ್ಲಾ ಭೂತಗಳಿಗೂ ಒಂದೊಂದು ಸ್ಥಾನಗಳಿರುತ್ತೆ. ಆಯಾ ಸ್ಥಾನದಲ್ಲಿ ಆಯಾ ವಸ್ತುಗಳನ್ನ ಇಟ್ಟಾಗ ಅದರ ಸಾಮರ್ಥ್ಯ ಜಾಸ್ತಿ ಆಗುತ್ತೆ ಅಂತ ಅಲ್ವಾ? ಸೊ ಏನು ಅಂತಂತಂದ್ರೆ ಟಾಯ್ಲೆಟ್ ಅಲ್ಲಿ ಇರಬೇಕು, ಟಾಯ್ಲೆಟ್ ಅಲ್ಲಿ ಅದೇ ಇರಬೇಕು. ಬೆಡ್ರೂಮ್ ಅಲ್ಲಿ ಏನಿರ್ಬೇಕು, ಬೆಡ್ರೂಮ್ ಅಲ್ಲಿ ಅದೇ ಇರಬೇಕು. ಹಾಲಲ್ಲಿ ಏನಿರ್ಬೇಕು, ಹಾಲಲ್ಲಿ ಅದೇ ಇರಬೇಕು. ಡೈನಿಂಗ್ ಹಾಲಲ್ಲಿ ಏನಿರ್ಬೇಕು, ಡೈನಿಂಗ್ ಹಾಲಲ್ಲಿ ಅದೇ ಇರಬೇಕು. ಕಿಚನ್ ಅಲ್ಲಿ ಏನಿರ್ಬೇಕು, ಕಿಚನ್ ಅದೇ ಇರಬೇಕು. ಪೂಜಾ ರೂಮಲ್ಲಿ ಏನಿರ್ಬೇಕು, ಪೂಜಾ ರೂಮಲ್ಲಿ ಅದೇ ಇರಬೇಕು. ಇದು ಅದು, ಅದು ಇದು, ಇಲ್ಲಿರೋ ವಸ್ತು ಅಲ್ಲಿಗೆ, ಅಲ್ಲಿರೋ ವಸ್ತು ಇಲ್ಲಿಗೆ ಹೋಯ್ತು ಅಂತಂದ್ರೆ ಫಸ್ಟ್ ಆಫ್ ಆಲ್ ನಾವು ಥಿಂಕ್ ಮಾಡೋಣ. ಪೂಜಾ ರೂಮಲ್ಲಿ ನಮಗೆ ಊದಿನ ಕಡ್ಡಿ, ಕರ್ಪೂರ, ಎಣ್ಣೆ, ಬತ್ತಿ, ದೀಪ ಇವೆಲ್ಲ ಇತ್ತು ಅಂದ್ರೆ ಅನುಕೂಲ ತಾನೆ. ಅಲ್ಲೇ ಇದ್ಕೊಂಡು ಏನ್ ಮಾಡ್ಬೋದು ನಾವು? ಹೋದಾಗ ಪೂಜೆ ಮಾಡಕ್ ಹೋದಾಗ ಎಲ್ಲ ಅಲ್ಲಲ್ಲೇ ಕೈ ಕೈ ಸಿಗುತ್ತೆ, ಎಡ ಬಲಕ್ಕೆ ಸಿಗುತ್ತೆ. ಅದಷ್ಟನ್ನು ತೆಗೆದುಕೊಂಡು ನಾವು ದೀಪ ಹಚ್ಚಿ ಊದ್ಗಡ್ಡಿ ಹಚ್ಚಿ ಪೂಜೆನ ಮಾಡ್ಕೊಂಡು ನೆಮ್ಮದಿಯಾಗಿ ಆಚೆ ಬರ್ಬೋದಾ? ರೈಟ್? ಹಾಗೇನೆ ಅಡುಗೆ ಮನೆಗೆ ಅಂತ ಹೋದಾಗ ಅಡುಗೆ ಮಾಡೋದಕ್ಕೆ ಬೇಕಾಗಿರೋ ಪಾತ್ರೆ ಪಡಗಗಳು, ಹಾಗೆ ಅಲ್ಲಿಗೆ ಬೇಕಾಗಿರುವಂಥ ಸಾಮಗ್ರಿಗಳು ಅಂತಂದ್ರೆ ಅಕ್ಕಿ, ಬೇಳೆ, ಉಪ್ಪು, ಖಾರ, ಹುಣಸೆಹಣ್ಣು, ಕಾಳುಗಳು, ಬೇಳೆಕಾಳುಗಳು, ಅದು ಎಣ್ಣೆ ಎಲ್ಲ ಅಲ್ಲಿತ್ತು ಅಂತಂತಂದ್ರೆ ಅನುಕೂಲ ತಾನೇ ನಮಗೆ. ಅದನ್ನ ತಗೊಂಡು ಬೆಡ್ರೂಮಲ್ಲಿ ಇಟ್ಟರೆ ಚೆನ್ನಾಗಿರುತ್ತಾ? ಹ್ಮ್ ಹ್ಮ್ ಬೆಡ್ರೂಮಲ್ಲಿ ಮಲಗಬೇಕು ಮಲಗಬೇಕು ಆದರೆ ತಲ್ದಿಂಬ ತಗೊಂಬಂದು ನನ್ನ ಕಿಚನ್ ಇಟ್ಟರೆ ಚೆನ್ನಾಗಿರುತ್ತಾ? ಅಯ್ಯೋ ರಾತ್ರಿ ಹೋಗಿ ತಗೊಂಬರೋಣ. No, that is not good practice. So ಹಾಗೇನೆ ವಾಸ್ತು ಅಂತಂದಾಗ ಯಾವ ಯಾವ ವಸ್ತುಗಳನ್ನ ಎಲ್ಲೆಲ್ಲಿ ಇಡೋದ್ರಿಂದ ನಮಗೆ ಅನುಕೂಲ ಆಗಬೇಕು, ಸಮಯದ ಸದ್ಬಳಕೆ ಆಗಬೇಕು. ಸಮಯ ಸುಮ್ಮನೆ ವೇಸ್ಟ್ ಆಗಿ ಹೋಗ್ಬಾರ್ದು. ಅದನ್ನು ಹುಡ್ಕೊಂಡು ಇದನ್ನು ಹುಡ್ಕೊಂಡು ಹೋಗ್ತಾ ಇದ್ರೆ ಏನಾಗ್ಬಿಡುತ್ತೆ? ಬೆಡ್ರೂಮ್ ಅಂತಂದ್ರೆ ಅಲ್ಲಿ ಏನಿರ್ಬೇಕು ಅದಿರ್ಬೇಕು. ನೀಟಾಗಿ ಕಾಟ್ ಇರಬೇಕು, ಅದ್ರ ಮೇಲೆ ಹಾಸಿಗೆ ಇರಬೇಕು, ಅದಕ್ಕೆ ಬೆಡ್ ಸ್ಪ್ರೆಡ್ ಇರಬೇಕು, ಬೆಡ್ಶೀಟ್ ಇರಬೇಕು, ಅಥವಾ ಬ್ಲಾಂಕೆಟ್ ಇರಬೇಕು, ಹಾಗೆ ತಲ್ದಿಂಬ ಇರಬೇಕು, ಇಷ್ಟು ಇರಬೇಕು ಅಲ್ವಾ? ಅದೇ ರೀತಿ ಅಡುಗೆ ಮನೇಲಿ ಏನಿರಬೇಕು ಹಾಗೆ ಇರಬೇಕು, ಕಿಚನಲ್ಲಿ ಏನಿರಬೇಕು ಅದೇ ಇರಬೇಕು, ಡೈನಿಂಗಲ್ಲಿ ಏನಿರಬೇಕು ಅದೇ ಇರಬೇಕು, ಹಾಲಲ್ಲಿ ಏನಿರಬೇಕು ಅದೇ ಇರಬೇಕು. ಸೊ ಈ ರೀತಿ ಮಾಡ್ಕೊಂಡು ಹೋದಾಗ ಏನಾಗುತ್ತೆ ಅಂತಂದ್ರೆ ಎಲ್ಲವೂ ಕೂಡ ಅದರ ಗುಣಗಳಿಗೆ ತಕ್ಕನಂಗೆ ಏನ್ ಮಾಡುತ್ತೆ, ಪಂಚ ಭೂತಗಳಿಗೆ ತಕ್ಕನ ಹಾಗೆ ಆಯಾ ವಸ್ತುಗಳಲ್ಲಿ ಇಡಬೇಕು ಅಂತ. ಸೊ ಮುಂದಿನ ಎಪಿಸೋಡ್ಗಳಲ್ಲಿ ನಾನು ಅದನ್ನ ಯಾವ್ಯಾವ ವಸ್ತುಗಳು ಎಲ್ಲೆಲ್ಲಿದ್ರೆ ಅದರ ಬಳಕೆ, ಸದ್ಬಳಕೆ ಮತ್ತು ಅದರ ಪ್ರಭಾವ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ಕೊಡ್ತಾ ಇರ್ತೀನಿ. ಹಾಗಾಗಿ ಇವತ್ತು ಹೇಳ್ತಾ ಇರೋದೇನು, ವಸ್ತುವರೇಣ್ಯ ವಾಸ್ತು ಅಂದ್ರೆ ಯಾವ ಯಾವ ವಸ್ತುಗಳನ್ನ ಎಲ್ಲೆಲ್ಲಿ ಇಡಬೇಕು ಅಂತ ಅದನ್ನ ತಿಳಿಸ್ಕೊಡುವಂಥದ್ದು ವಾಸ್ತು ಅನ್ನೋಂಥದ್ದು. ಓಕೆ, ಪ್ರಶ್ನೆಗಳು ಅಂತ ಬಂದಾಗ ಒಬ್ರು ಏನ್ ಕೇಳ್ತಾ ಇದಾರೆ, ಅವ್ರದ್ದು ಸೌತ್ ಈಸ್ಟ್, ಸೌತ್ಗೆ ಮತ್ತು ಈಸ್ಟ್ಗೆ ಇರುವಂತ ಕಾರ್ನರ್ ಸೈಟು. ಸೊ ಅದರಲ್ಲಿ ದಕ್ಷಿಣ ಭಾಗದಲ್ಲಿ ನಾವು ಅಂಗಡಿಗಳನ್ನ ಕಟ್ಕೋಬೋದಾ ಅಂತ ಕೇಳ್ತಾ ಇದ್ರೆ ಧಾರಾಳವಾಗಿ ಕಟ್ಕೋಬಹುದು. ಯಾವುದೇ ರೀತಿಯಾದಂಥ ಯೋಚನೆಗಳನ್ನ ಮಾಡದೆ, ಯಾವುದೇ ರೀತಿಯಾದ ಚಿಂತನೆಗಳನ್ನ ಮಾಡದೆ, ಯಾವುದೇ ರೀತಿಯಾದಂಥ ಗಾಬರಿಗಳನ್ನ ಪಡೆದೆ ಧಾರಾಳವಾಗಿ ಅಂಗಡಿಗಳನ್ನ ಕಟ್ಕೊಳ್ಳಿ. ಭಗವಂತನ ಕೃಪಾಕಟಾಕ್ಷದ ಕಟಾಕ್ಷದಿಂದ ಏನ್ ಅಂಗಿ ಅಂಗಡಿಗಳನ್ನ ಕಟ್ಕೋತಿರೋ ಅಲ್ಲಿ ಚೆನ್ನಾಗಿ ವ್ಯಾಪಾರ ಆಗ್ಲಿ. ನೀವು ಅಂಗಡಿ ಕಟ್ಟಿ ಬ್ಯಾ ಬಾಡಿಗೆ ಬಿಡ್ತಾ ಇದ್ರೆ ನಿಮಗೆ ಚೆನ್ನಾಗಿ ಬಾಡಿಗೆ ಬರಲಿ, ಅಭಿವೃದ್ಧಿ ಆಗಲಿ ಅಂತ ತಿಳಿಸ್ತೀನಿ. ಏನು ಯೋಚನೆ ಮಾಡ್ಬೇಡಿ. ದಕ್ಷಿಣ ಭಾಗದಲ್ಲಿ ಖಂಡಿತವಾಗ್ಲೂ ಅಂಗಡಿಗಳನ್ನ ಕಟ್ಟಬಹುದು, ಕಟ್ಕೊಳ್ಳಿ. ಮತ್ತೊಂದು ಪ್ರಶ್ನೆ ಏನಂತಾರೆ, ಒಬ್ರು ಕೇಳ್ತಾ ಇದ್ದಾರೆ, ಹ್ಮ್ ಸಂಪಿನ ಮೇಲೆ ಡೋರ್ ಇದೆ ಓಕೆನಾ ಅಂತ ಕೇಳ್ತಾ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿಗಳಂಗೆ ಬಂದಾಗ ಸಂಪಿನ ಮೇಲೆ ಡೋರ್ ಇರಲಿ, ಆದರೆ ನೀವು ಡೋರನ್ನ ತೆಗೆದಾಗ ನಿಮ್ಮ ಕಾಲನ್ನ ಎಲ್ಲಿಡ್ತಿರಲ್ಲ, ಇಡೋ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಆ ಸಂಪ್ ಟ್ಯಾಂಕಿನ ಮುಚ್ಚಳ ಇರುತ್ತಲ್ಲ ಅದು ಇರೋದು ಬೇಡ. ಆ ಸಂಪ್ ಟ್ಯಾಂಕಿಗೆ ಮುಚ್ಚಳ ಏನ್ ಬರುತ್ತಲ್ಲ, that should not be there where you put your step. ಡೋರನ್ನ ತೆಗೆದಾಗ ಯಾವುದೇ ಕಾರಣಕ್ಕೂ ಅದು ಇಲ್ದಂಗೆ ನೋಡ್ಕೊಂಬಿಡಿ. ಇದ್ರೆ ಏನಾಗುತ್ತೆ, ಎರಡು ರೀತಿಯಲ್ಲಿ ಆಗುತ್ತೆ. ಒಂದು, ಓಡಾಡ್ತಾ ಇರ್ಬೇಕಾದ್ರೆ ಏನಾಗುತ್ತೆ, ನಮ್ಮ ಕಾಲ್ ಧೂಳು ಅದ್ರ ಮೇಲೆ ಬಿತ್ತು, ಅದರಿಂದ ಜಾರಿ ಸಂಪಿಗೆ ಹೋಗುತ್ತೆ. ಎರಡನೇದೇನಾಗುತ್ತೆ, ಆ ಮುಚ್ಚಳಗಳು ಏನಿರುತ್ತಲ್ಲ ಅದು ದಡ್ಕ ಬಡ್ಕ ದಡ್ಕ ಬಡ್ಕ ಸೌಂಡ್ ಮಾಡ್ತಾ ಇರುತ್ತೆ. ಆ ಸೌಂಡ್ ಬಂದಾಗ ಏನಾಗುತ್ತೆ, ಒಂದು ನಮಗೆ ಇರಿಟೇಟ್ ಆಗುತ್ತೆ. ಎರಡನೇದು ಏನಾಗುತ್ತೆ, ನಮಗೆ ಇರಿಟೇಟ್ ಆಗುತ್ತೆ ಅಂತಂದಾಗ ಆ ಸುತ್ತಲೂ ಇರುವಂಥ ಎನರ್ಜಿ ಏನಿರುತ್ತಲ್ಲ ಅದಕ್ಕೂ ಇರಿಟೇಟ್ ಆಗುತ್ತೆ. ಇರಿಟೇಟ್ ಆದಾಗ ಏನ್ ಮಾಡುತ್ತೆ ಅದು, ನಮಗೆ ಇನ್ನಷ್ಟು ಇರಿಟೇಷನ್ ಬರೋ ರೀತಿ ನಮಗೆ ಪ್ರಚೋದನೆ ಮಾಡ್ಬಿಡುತ್ತೆ. ಹಾಗಾಗಿ that's not good. ಹಾಗಾಗಿ ನೋಡ್ಕೊಳ್ಳಿ, ಡೋರಿನ ಡೋರಿಂದ ನೀವು ಆಚೆಗೆ ಕಾಲಿಡ್ತಾ ಇದ್ದು ಅಥವಾ ಒಳಗಡೆ ಕಾಲಿಡ್ತಾ ಇದ್ರು ಅಲ್ಲಿ ಯಾವುದೇ ಕಾರಣಕ್ಕೂ ಆ ಥರ ಡೋರ್ ಇಲ್ದಂಗೆ ನೋಡ್ಕೊಂಬಿಡಿ. ಇಷ್ಟು ಮಾಡ್ಕೊಂಡ್ರೆ ಇನ್ನೇನು ತೊಂದರೆ ಏನಿಲ್ಲ. ಓಕೆ, ಭಗವಂತರ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಹೇಳ್ತೀನಿ. ನಾವು ನೀವು ಎಲ್ಲರೂ ಸೇರಿ ನಮ್ಮ ಸನಾತನ ಧರ್ಮದ ಏಳಿಗೆಗಾಗಿ ತನುಮನ ಧನವನ್ನ ಸದಾ ಅರ್ಪಿಸೋದಕ್ಕೆ ಸಿದ್ಧರಾಗಿರ್ಬೇಕು. ಬಲಿಷ್ಠ ಭವ್ಯ ಭಾರತವನ್ನು ಕಟ್ಟುವಂತಹ ಗುರುತರವಾದಂಥ ಜವಾಬ್ದಾರಿ ನಮ್ಮ ಮೇಲಿದೆ ಅಲ್ವಾ? ಎಲ್ಲರೂ ಸೇರೋಣ, ಬಲಿಷ್ಠ ಭವ್ಯ ಭಾರತವನ್ನ ಕಟ್ಟೋಣ ಅಂತ ಹೇಳ್ತಾ ನಮಸ್ತೆ, ಜೈ ಹಿಂದ್.